jeeth media network ಎಂದೆಂದಿಗೂ ನಿಮ್ಮೊಂದಿಗೆ. ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ವರಮಹಾಲಕ್ಷ್ಮೀ ಪೂಜೆಯ ಬಳಿಕ ಪೂಜೆಗೆ ಬಳಸಿದ ಅಕ್ಕಿಯನ್ನ ಏನ್ ಮಾಡಬೇಕು ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ ನೋಡಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗೆ ಇರೋ ಜಾಯಿನ್ ಬಟನ್ ಒತ್ತಿ, ಅಂದ್ರೆ ನೀವು ಜೀತ್ ಮೀಡಿಯಾ ಚಾನಲ್ ಮೆಂಬರ್ ಆಗ್ತೀರಾ. ಆಗ ನೀವು ಮೆಂಬರ್ಗಳಿಗೆ ಇರುವ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಸುಮಾರು ಜನ ಏನ್ ಅನ್ಕೊಂಡಿರ್ತಾರೆ ಅಂದ್ರೆ, ಶ್ರಾವಣ ಶುಕ್ರವಾರ ದಿನ ವರಮಹಾಲಕ್ಷ್ಮೀ ಪೂಜೆಯನ್ನ ಮಾಡಿ ಮರುದಿನ ಅಂದ್ರೆ ಶನಿವಾರ ದಿನ ಅದನ್ನ ವಿಸರ್ಜನೆ ಕೂಡ ಮಾಡಿ ಆಗಿದೆ. ಇದಿಷ್ಟು ಆದ್ಮೇಲೆ ಪೂಜೆಯ ಎಲ್ಲಾ ಕಾರ್ಯಕ್ರಮಗಳು ಸಮಾಪ್ತಿಯಾಗಿದೆ, ಇನ್ನೇನು ಉಳಿದಿಲ್ಲ ಎಂದು ಅನ್ಕೊಳ್ತೇವೆ. ಆದರೆ ಪೂಜೆ ಮುಗಿದ ನಂತರವೂ ನೀವು ಪಾಲನೆ ಮಾಡಬೇಕಾದ ಒಂದಷ್ಟು ನಿಯಮಗಳಿವೆ. ಅವುಗಳನ್ನು ನೀವು ಪಾಲಿಸಿದ್ರೆ ಮಾತ್ರ ನೀವು ಶುಕ್ರವಾರ ದಿನ ಸಂಭ್ರಮದಿಂದ ಸಡಗರದಿಂದ ಮಾಡಿದಂತಹ ವರಮಹಾಲಕ್ಷ್ಮೀ ಪೂಜೆಗೆ ಹಾಗೂ ನೀವು ಶ್ರದ್ಧೆಯಿಂದ ಮಾಡಿರುವ ವ್ರತಕ್ಕೆ ಸರಿಯಾದ ಫಲ ಸಿಗುತ್ತದೆ. ಸಾಮಾನ್ಯವಾಗಿ ಪ್ರತಿ ವರ್ಷ ಹಬ್ಬ ಮಾಡುವವರಿಗೆ ಈ ವಿಚಾರದ ಬಗ್ಗೆ ಸರಿಯಾಗಿ ಅರಿವಿರುತ್ತದೆ. ಆದರೆ ನೀವು ಇದೇ ಮೊದಲ ಬಾರಿಗೆ ಪೂಜೆ ಮಾಡುವವರಾಗಿದ್ದರೆ ಈ ವಿಷಯ ಖಂಡಿತವಾಗಿಯೂ ನಿಮ್ಮ ಸಹಾಯಕ್ಕೆ ಬರುತ್ತದೆ. ಹಾಗಾದ್ರೆ ವರಮಹಾಲಕ್ಷ್ಮೀ ಪೂಜೆ ಮಾಡಿದ ಬಳಿಕ ನೀವು ಯಾವ ವಿಷಯದ ಕಡೆಗೆ ಗಮನ ಹರಿಸಬೇಕು, ಯಾವ ಕೆಲಸವನ್ನ ಮಾಡಬೇಕು ಅನ್ನೋದನ್ನ ನೋಡೋಣ. ವರಮಹಾಲಕ್ಷ್ಮೀ ಪೂಜೆಯನ್ನ ಮಾಡುವಾಗ ನಾವು ಅಕ್ಕಿಯನ್ನ ಬಳಸ್ತೇವೆ, ಕೈಗಳಿಗೆ ದಾರವನ್ನ ಕಟ್ತೇವೆ, ಕುಂಕುಮ, ಅರಶಿನ, ಬಳೆ, ಹೀಗೆ ಎಲ್ಲವೂ ದೇವಿಯ ಅಲಂಕಾರಕ್ಕೆ ಬಳಸಿದ ವಸ್ತುಗಳನ್ನೆಲ್ಲ ಅಲ್ಲೇ ಇರುತ್ತೆ. ಪೂಜೆ ಮುಗಿದ ಬಳಿಕ ಅವುಗಳನ್ನೆಲ್ಲ ಏನ್ ಮಾಡಬಹುದು? ಪೂಜೆ ಸಂಪೂರ್ಣವಾಗಿ ಸಂಪನ್ನಗೊಳ್ಬೇಕಂದ್ರೆ ನೀವು ಪ್ರತಿಯೊಂದು ವಿಷಯಗಳ ಬಗ್ಗೆಯೂ ಗಮನ ಹರಿಸಬೇಕು. ವರಮಹಾಲಕ್ಷ್ಮಿ ಹಬ್ಬದ ದಿನ ಅದ್ದೂರಿಯಾಗಿ ಪೂಜೆ ಮಾಡಿ ಮರುದಿನ ಮಾಂಸಾಹಾರವನ್ನ ಸೇವಿಸೋದ್ರಿಂದ ಅಥವಾ ತಪ್ಪಾದ ಕೆಲಸವನ್ನ ಮಾಡೋದ್ರಿಂದ ನಿಮ್ಮ ಪೂಜೆ ಪೂರ್ಣಗೊಳ್ಳುವುದಿಲ್ಲ. ಹಾಗಾದ್ರೆ ಯಾವ ವಿಷಯಗಳ ಬಗ್ಗೆ ಗಮನ ಹರಿಸಬೇಕು ನೋಡೋಣ. ಪೂಜೆ ಮುಗಿದ ಮರುದಿನ ನೀವು ಮಾಡಬೇಕಾದ ಒಂದು ಮುಖ್ಯವಾದ ವಿಷಯ ಏನಂದ್ರೆ, ನೀವು ಮನೆಯಲ್ಲಿ ಏನಾದರೂ ಸಿಹಿ ತಿನಿಸು ಮಾಡಿ ಅದನ್ನ ಬಡವರಿಗೆ ಅಥವಾ ನಿರ್ಗತಿಕರಿಗೆ ದಾನವಾಗಿ ನೀಡಿ. ಇದರಿಂದ ಲಕ್ಷ್ಮೀ ದೇವಿಯ ಕೃಪೆ ಸದಾ ನಿಮ್ಮ ಮೇಲಿರುತ್ತದೆ. ಒಬ್ಬರಿಗೆ ಇಬ್ಬರಿಗೆ ದಾನ ಮಾಡಬೇಕು ಅಂತ ಏನೂ ಇಲ್ಲ. ನಿಮಗೆ ಎಷ್ಟು ಜನರಿಗೆ ಕೊಡೋದಕ್ಕೆ ಸಾಧ್ಯನೋ ಅವರಿಗೆಲ್ಲ ನೀಡಿ. ಇದರಿಂದ ಅವರ ಆಶೀರ್ವಾದವೂ ನಿಮ್ಮ ಮೇಲಿರುತ್ತದೆ. ಹಾಗಿದ್ರೆ ನೀವು ಪಾಲಿಸಬೇಕಾದ ನಿಯಮಗಳು ಯಾವುವು ನೋಡೋಣ.
ಮೊದಲನೇದಾಗಿ ನೀವು ವರಮಹಾಲಕ್ಷ್ಮೀ ಹಬ್ಬದ ದಿನ ಸ್ನಾನ ಧ್ಯಾನಗಳನ್ನು ಮಾಡಿ ಪೂಜೆಯನ್ನ ಆರಂಭಿಸೋದಕ್ಕೂ ಮುನ್ನ ವ್ರತದ ದಾರವನ್ನ ಕೈಗೆ ಕಟ್ಟಿಕೊಳ್ಳುತ್ತೀರಿ. ಪೂಜೆ ಸಂಪೂರ್ಣವಾಗುವವರೆಗೂ ಈ ದಾರ ನಿಮ್ಮ ಕೈಯಲ್ಲಿರುತ್ತದೆ. ಆಮೇಲೆ ಇದನ್ನ ಏನ್ ಮಾಡಬೇಕು ನೀವು ಯೋಚನೆ ಮಾಡಿರಬಹುದು. ಪೂಜೆ ಮಾಡಿದ ಅದೇ ದಿನ ಅಂದ್ರೆ ಶುಕ್ರವಾರ ದಿನವೇ ಕೈಗೆ ಕಟ್ಟಿದ ದಾರವನ್ನ ಬಿಸಾಕಬಾರದು. ಶುಕ್ರವಾರ ಪೂಜೆ ಮಾಡಿದ ನಂತರ ಶನಿವಾರ ನೀವು ಕೂರಿಸಿದ ಲಕ್ಷ್ಮೀದೇವಿಯ ವಿಸರ್ಜನೆ ಮಾಡಲಾಗುತ್ತದೆ. ಶನಿವಾರವೂ ನಿಮ್ಮ ಕೈಯಲ್ಲಿ ಆ ಪವಿತ್ರವಾದ ದಾರ ಹಾಗೇ ಇರಬೇಕು. ಮೂರನೇ ದಿನ ಅಂದ್ರೆ ಭಾನುವಾರ ನಿಮ್ಮ ಕೈಯಲ್ಲಿರುವ ದಾರವನ್ನ ಬಿಚ್ಚಬೇಕು. ನೀವು ನೆನಪಿನಲ್ಲಿಡಬೇಕಾದ ಮತ್ತೊಂದು ವಿಚಾರ ಏನಂದ್ರೆ, ಈ ದಾರ ನಿಮ್ಮ ಕೈಯಲ್ಲಿ ಇರುವಷ್ಟು ದಿನ ನೀವು ಬ್ರಹ್ಮಚಾರ್ಯವನ್ನ ಪಾಲಿಸಬೇಕು. ಈ ಮೂರು ದಿನಗಳ ಕಾಲ ಬ್ರಹ್ಮಚಾರಕ್ಕೆ ಧಕ್ಕೆ ಆಗುವಂತಹ ಯಾವುದೇ ಕೆಲಸವನ್ನ ನೀವು ಮಾಡಬಾರದು. ಒಂದ್ ವೇಳೆ ಕೈಯಲ್ಲಿ ಪವಿತ್ರ ದಾರವನ್ನ ಕಟ್ಟಿ ನೀವು ಯಾವುದೇ ತಪ್ಪು ಕೆಲಸಗಳನ್ನ ಮಾಡಿದ್ದೇ ಆದ್ರೆ ನೀವು ಮಾಡಿದ ಪೂಜೆಗೆ ಸರಿಯಾದ ಪ್ರತಿಫಲ ಸಿಗುವುದಿಲ್ಲ. ಅದರಿಂದ ಶುಕ್ರವಾರ, ಶನಿವಾರ, ಭಾನುವಾರ ನೀವು ಬ್ರಹ್ಮಚಾರ್ಯವನ್ನ ಪಾಲಿಸಿ. ಇನ್ನು ಎರಡನೇ ವಿಚಾರ ಅಂದ್ರೆ, ನೀವು ನಿಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮೀ ಪೂಜೆಯನ್ನ ಮಾಡಿದ್ದೇ ಆದ್ರೆ ಅದರ ನಂತರದ ಒಂಬತ್ತು ದಿನಗಳ ಕಾಲ ಮನೆಯಲ್ಲಿ ಮಾಂಸಾಹಾರ ತಯಾರಿಸಬಾರದು ಹಾಗೂ ನೀವು ತಿನ್ನಬಾರದು. ಸಾಮಾನ್ಯವಾಗಿ ಶ್ರಾವಣ ಮಾಸದಲ್ಲಿ ಹೆಚ್ಚಿನ ಜನರು ಮಾಂಸಾಹಾರವನ್ನು ತ್ಯಜಿಸಿ ಸಸ್ಯಾಹಾರವನ್ನೇ ತಿನ್ನುತ್ತಾರೆ. ಆದರೆ ಕೆಲವು ದಿನಗಳಲ್ಲಿ ಈ ಸಮಯದಲ್ಲೂ ಮಾಂಸಾಹಾರ ಸೇವಿಸುತ್ತಾರೆ. ನೀವು ಅಂಥವರಲ್ಲಿ ಒಬ್ಬರಾಗಿದ್ರೆ, ನಿಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮೀ ಪೂಜೆ ಮಾಡಿದ್ರೆ ದಯವಿಟ್ಟು ಒಂಬತ್ತು ದಿನಗಳ ಕಾಲ ಮಾಂಸಾಹಾರ ಸೇವನೆಯನ್ನ ಬಿಟ್ಟು ಬಿಡಿ. ನೀವು ಲಕ್ಷ್ಮೀ ದೇವಿಯ ಪೂಜೆಯನ್ನ ಮಾಡೋದ್ರಿಂದ ಸಾಧ್ಯವಾದಷ್ಟು ಸಾತ್ವಿಕ ಆಹಾರವನ್ನ ಸೇವನೆ ಮಾಡಿ. ನಿಮ್ಮಲ್ಲಿ ಹಾಗೂ ಮನೆಯಲ್ಲಿ ಸಾತ್ವಿಕತೆ, ಪಾಸಿಟಿವ್ ಎನರ್ಜಿ ತುಂಬುವಂತೆ ಮಾಡುವುದು ತುಂಬಾನೇ ಮುಖ್ಯ. ಇನ್ನು ಮೂರನೆಯದಾಗಿ ಹೆಚ್ಚಿನ ಜನರಿಗೆ ಇರುವಂತಹ ಗೊಂದಲ ಏನಂದ್ರೆ, ವರಮಹಾಲಕ್ಷ್ಮಿ ಕಲಶದಲ್ಲಿ ಇಟ್ಟಂತಹ ತೆಂಗಿನಕಾಯಿಯನ್ನ ಹಾಗೆ ಕಳಶ ಪ್ರತಿಷ್ಠಾಪನೆ ಮಾಡೋದಕ್ಕೂ ಮುನ್ನ ಹರಿವಾಣದಲ್ಲಿ ಹಾಕಿ ಇಟ್ಟಂತಹ ಅಕ್ಕಿಯನ್ನ ಏನ್ ಮಾಡಬೇಕು ಅನ್ನೋದು. ನೆನಪಿನಲ್ಲಿಟ್ಕೊಳ್ಬೇಕಾದ ವಿಷಯ ಅಂದ್ರೆ, ಈ ಅಕ್ಕಿ ಆಗಿರಲಿ ಅಥವಾ ತೆಂಗಿನಕಾಯಿ ಆಗಿರಲಿ, ಇದನ್ನ ಬೇರೆ ಯಾವುದೇ ರೀತಿಯ ಅಡುಗೆ ಮಾಡಲು ನೀವು ಬಳಕೆ ಮಾಡಬಾರ್ದು. ಇದನ್ನ ಸಿಹಿ ತಿನಿಸುಗಳನ್ನ ತಯಾರಿಸಲು ಅಥವಾ ದೇವರಿಗೆ ಪ್ರಸಾದವನ್ನ ಮಾಡಿ ಬಳಸಲು ಬಳಕೆ ಮಾಡಬಹುದು. ಆದರೆ ಅಕ್ಕಿ ಹೆಚ್ಚಿನ ಪ್ರಮಾಣದಲ್ಲಿ ಇರೋದ್ರಿಂದ ಅದನ್ನ ಏನ್ ಮಾಡಬೇಕು ಎನ್ನುವ ಸಂಶಯ ಖಂಡಿತವಾಗಿ ನಿಮಗೆ ಬರುತ್ತೆ. ಅಕ್ಕಿನ ನೀವು ಒಂದು ಗಾಳಿಯಾಡದ ಡಬ್ಬಿಯಲ್ಲಿ ಹಾಕಿ ಅದನ್ನ ಸುರಕ್ಷಿತವಾದ ಜಾಗದಲ್ಲಿ ತೆಗೆದಿಡಿ. ಇದನ್ನ ಹೆಣ್ಣು ಮಕ್ಕಳು ಪೀರಿಯಡ್ ಸಮಯದಲ್ಲಿ ಮುಟ್ಟಬಾರದು ಅನ್ನೋದನ್ನು ನೆನಪಿನಲ್ಲಿಟ್ಕೊಳ್ಳಿ. ಈ ಅಕ್ಕಿಯನ್ನು ನೀವು ದೇವರ ಕೋಣೆಯಲ್ಲಿ ಅಥವಾ ಯಾವುದೇ ಒಂದು ಸುರಕ್ಷಿತ ಜಾಗದಲ್ಲಿ ಇಡುವುದು ಉತ್ತಮ. ಈ ಅಕ್ಕಿಯನ್ನ ಬಳಸಿ ನೀವು ಶ್ರಾವಣ ಮಾಸದಲ್ಲಿ ಬರುವಂತಹ ಹಬ್ಬಗಳ ಸಂದರ್ಭದಲ್ಲಿ ಸಿಹಿ ತಿನಿಸು, ಅಕ್ಕಿ ಪಾಯಸವನ್ನ ಮಾಡಬಹುದು. ಆದರೆ ತಪ್ಪಿಯೂ ನೀವು ಈ ಅಕ್ಕಿಯನ್ನ ಬಳಸಿ ಅನ್ನವನ್ನ ಮಾಡಬೇಡಿ, ಅದು ಸರಿಯಲ್ಲ. ಪಾಯಸವನ್ನೇ ಮಾಡಬೇಕಾಗೇನಿಲ್ಲ. ನೀವು ಪೂಜೆ ಸಂದರ್ಭದಲ್ಲಿ ದೇವರಿಗೆ ಯಾವ ನೈವೇದ್ಯವನ್ನ ಮಾಡುತ್ತೀರೋ ಅದನ್ನ ಈ ಅಕ್ಕಿಯನ್ನ ಬಳಸಿ ಮಾಡಬಹುದು. ಕೆಲವರು ಪುಳಿಯೋಗರೆ ಮಾಡಿ ದೇವರಿಗೆ ನೈವೇದ್ಯ ಇಡುತ್ತಾರೆ. ಇನ್ನು ಕೆಲವರು ಮೊಸರನ್ನ ಮತ್ತು ಕೆಲವರು ಚಿತ್ರಾನ್ನ, ಹೀಗೆ ಬೇರೆ ಬೇರೆ ರೀತಿಯ ಅಡುಗೆಯನ್ನ ಮಾಡಿ ದೇವರಿಗೆ ನೈವೇದ್ಯವನ್ನ ಇಡುತ್ತಾರೆ. ಇಂಥ ಸಂದರ್ಭದಲ್ಲಿ ನೀವು ಈ ವರಮಹಾಲಕ್ಷ್ಮೀ ಪೂಜೆ ದಿನ ಬಳಕೆ ಮಾಡಿರುವಂತಹ ಅಕ್ಕಿಯನ್ನು ಬಳಸಿ ನೈವೇದ್ಯವನ್ನ ತಯಾರಿಸಬಹುದು.
ಇನ್ನು ಶುಕ್ರವಾರ ಹಬ್ಬ ಮುಗಿದ ಬಳಿಕ ಕೆಲವರು ಮನೆಯಲ್ಲಿ ಶನಿದೇವರ ಕಥೆಯನ್ನು ಓದಿಸ್ತಾರೆ. ಇನ್ನು ಕೆಲವರು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿಸ್ತಾರೆ. ಈ ಎರಡರಲ್ಲಿ ಒಂದು ಪೂಜೆಯನ್ನ ಮುಗಿಸೋದು ತುಂಬಾನೇ ಒಳ್ಳೆಯದು. ಇದರಿಂದ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬುತ್ತದೆ. ಅಲ್ಲದೆ ನೀವು ಅಂದುಕೊಂಡ ಎಲ್ಲ ಕೆಲಸಗಳು ಈಡೇರುತ್ತದೆ. ಇದಿಷ್ಟು ನೀವು ಸಂಪೂರ್ಣವಾಗಿ ಮಾಡಿದರೆ ವರಮಹಾಲಕ್ಷ್ಮೀ ವ್ರತ ಸಂಪನ್ನವಾಗುತ್ತದೆ. ವರಮಹಾಲಕ್ಷ್ಮೀ ವ್ರತವನ್ನ ನೀವು ಶ್ರದ್ಧಾ ಭಕ್ತಿಯಿಂದ ಎಲ್ಲ ನಿಯಮಗಳನ್ನ ಸೇರಿ ಮಾಡಿದ್ದೇ ಆದರೆ ವಿವಾಹಿತ ಮಹಿಳೆಯರಿಗೆ ಶೀಘ್ರದಲ್ಲೇ ಸಂತಾನ ಭಾಗ್ಯ ಕೂಡಿ ಬರುತ್ತದೆ. ಅಷ್ಟೇ ಅಲ್ಲ, ಪತಿ ಆರೋಗ್ಯ, ಆಯಸ್ಸು ಹೆಚ್ಚಾಗುತ್ತದೆ. ಮನೆಯಲ್ಲಿ ಯಾವತ್ತೂ ಧನ ಸಂಪತ್ತಿನ ಕೊರತೆ ಬಾರದಂತೆ ಲಕ್ಷ್ಮೀದೇವಿ ನಿಮ್ಮನ್ನ ಕಾಪಾಡ್ತಾಳೆ. ಹಾಗಾಗಿ ನೀವು ಕೂಡ ಇದೇ ರೀತಿಯ ಶಾಸ್ತ್ರಬದ್ಧರಾಗಿ ವರಮಹಾಲಕ್ಷ್ಮೀ ಹಬ್ಬವನ್ನು ಆಚರಿಸಿ. ವೀಕ್ಷಕರೇ, ವರಮಹಾಲಕ್ಷ್ಮೀ ಪೂಜೆಯ ಬಳಿಕ ಪೂಜೆಗೆ ಬಳಸಿದ ಅಕ್ಕಿಯನ್ನ ಏನ್ ಮಾಡಬೇಕು ಅನ್ನೋ ಮಾಹಿತಿ ತಿಳಿಸಿದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇಷ್ಟ ಆದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. jeeth media network ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಕೆಳಗೆ ಇರೋ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತುವುದಕ್ಕೆ ಮರಿಬೇಡಿ. jeeth media network ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಕೆಳಗೆ ಇರೋ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನು ಬೆಂಬಲಿಸಿ. jeeth media network ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿ ಆಶೀರ್ವಾದ ಸದಾ ಮೇಲಿರಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
jeeth media network ಎಂದೆಂದಿಗೂ ನಿಮ್ಮೊಂದಿಗೆ.